Good morning students. ಇವತ್ತಿನ ದಿವಸ ನಾವು ಪಾಠ 11 ಜಾಣ ಕೋಳಿ ಈ ಪಾಠದ ಅರ್ಥ ವಿವರಣೆಯನ್ನು ಮತ್ತು ಮಾದರಿ ವಾಚನವನ್ನು ತಿಳಿಯೋಣ. ಮೊದಲಿಗೆ ಇವತ್ತು ನಾವು ಈ ಪಾಠದ ಮೊದಲಿನ ಎರಡು ಗದ್ಯ ಭಾಗಗಳನ್ನು ತಿಳಿಯೋಣ. ನಂತರ ಅದರ ಮುಂದಿನ ತರಗತಿಯಲ್ಲಿ ಮುಂದುವರಿದ ಭಾಗವನ್ನು ಕಲಿಯೋಣ. ಸರಿಯಾಗಿ ಚಿತ್ರವನ್ನು ಗಮನಿಸಿ. ಇಲ್ಲಿ ಒಂದು ಮೈದಾನ ಇದೆ, ಒಂದು ತೋಟ ಇದೆ. ಆ ತೋಟದಲ್ಲಿ ಒಂದು ದೊಡ್ಡದಾದ ಮರದಲ್ಲಿ ಒಂದು ಕೋಳಿ ಕುಳಿತಿದೆ. ಇಲ್ಲಿ ಒಂದು ನರಿ ಅದನ್ನು ನೋಡ್ತಾ ಇದೆ. ಅಂದರೆ ಇದು ಕೋಳಿಯ ಜೊತೆಗೆ ಮಾತಾಡ್ತಾ ಇದೆ. ಅದೇನಂತ ಮಾತಾಡ್ತಿದೆ ಅನ್ನೋದನ್ನು ನಾವು ಈ ಪಾಠದಲ್ಲಿ ತಿಳಿಯೋಣ. ಮೊದಲಿಗೆ ಈ ಪಾಠದ ಎರಡು ಗದ್ಯ ಭಾಗಗಳನ್ನು ನಾನು ಓದ್ತೇನೆ. ನೀವು ಕೂಡ ಅದೇ ರೀತಿಯಾಗಿ ಓದಲು ಪ್ರಯತ್ನಿಸಿ. ಒಂದು ಊರಿನಲ್ಲಿ ಒಬ್ಬ ರೈತನಿದ್ದನು. ಅವನು ಒಂದು ಕೋಳಿಯನ್ನು ಸಾಕಿದ್ದನು. ಅದು ಬಹಳ ಜಾಣ ಕೋಳಿಯಾಗಿತ್ತು. ಅದು ಪ್ರತಿದಿನ ಮರದ ಮೇಲೆ ಕುಳಿತು ಕೂಕು ಕೂ ಎಂದು ಕೂಗುತ್ತಿತ್ತು. ಕೋಳಿ ಕೂಗಿದ್ದನ್ನು ಕೇಳಿದ ಜನ ಬೆಳಗಾಯಿತೆಂದು ಎದ್ದು ತಮ್ಮ ತಮ್ಮ ಕೆಲಸಗಳಲ್ಲಿ ತೊಡಗುತ್ತಿದ್ದರು. ಒಂದು ದಿನ ಕಾಡಿನ ನರಿಯೊಂದು ಕೋಳಿಯನ್ನು ನೋಡಿತು. ಹೇಗಾದರೂ ಮಾಡಿ ಅದನ್ನು ತಿನ್ನಬೇಕೆಂದು ನಿರ್ಧರಿಸಿತು. ಉಪಾಯವೊಂದನ್ನು ಮಾಡಿತು. ಅದರಂತೆ ಒಮ್ಮೆ ಬೆಳಗಿನ ಜಾವ ಕೋಳಿಯ ಬಳಿ ಬಂದು, ಕೋಳಿಯಣ್ಣ, ನಿನ್ನ ಧ್ವನಿ ಎಷ್ಟು ಚಂದ, ನಿನ್ನ ಬಣ್ಣ ಎಷ್ಟು ಚಂದ, ನೀನು ಬಹಳ ಸುಂದರವಾಗಿದ್ದೀಯೇ, ನೀನು ಕೆಳಗೆ ಇಳಿದು ಬಂದರೆ ನಾವಿಬ್ಬರೂ ಸೇರಿ ಆಟವಾಡಬಹುದು ಎಂದು ಹೇಳಿತು. ಏನಾಯಿತು? ಈ ಪಾಠದ ಮಾದರಿ ವಾಚನವನ್ನು ನೀವು ನೋಡಿದ್ದೀರಿ. ಈಗ ಅದರ ಅರ್ಥ ವಿವರಣೆಯನ್ನು ಹೇಳ್ತೇನೆ. ಒಂದು ಊರಿನಲ್ಲಿ, ಒಂದು ಊರಿತ್ತು. ಆ ಊರಿನಲ್ಲಿ ಒಬ್ಬ ರೈತ ಇದ್ದ. ರೈತ ಅಂದರೆ ನಿಮಗೆ ಗೊತ್ತು, ಹೊಲದಲ್ಲಿ ಕೆಲಸ ಮಾಡುವ ವ್ಯಕ್ತಿ, ಬೇಸಾಯ ಮಾಡುವವರು ಅಥವಾ ಕೃಷಿ ಮಾಡುವವರು, ಅವರನ್ನ ರೈತ ಅಂತ ಕರೀತಾರೆ. ಅವನು ಒಂದು ಕೋಳಿಯನ್ನು ಸಾಕಿದ್ದ. ಯಾರು? ರೈತನು ಒಂದು ಕೋಳಿಯನ್ನು ಸಾಕಿದ್ದನು.
ಅದು ಬಹಳ ಜಾಣವಾಗಿತ್ತು. ಕೋಳಿ ಬಹಳಷ್ಟು ಜಾಣ ಇತ್ತು. ಅದು ಪ್ರತಿದಿನ ಮರದ ಮೇಲೆ ಕುಳಿತು ಕುಕು ಕೂ ಎಂದು ಕೂಗುತ್ತಿತ್ತು. ಏನಾಯಿತು? ಪ್ರತಿದಿನ ಅದು ಒಂದು ದೊಡ್ಡದಾದ ಮರದ ಮೇಲೆ, ಅಂದರೆ ತೋಟದಲ್ಲಿ ಇರುವಂಥ ಮರದ ಮೇಲೆ ಕುಳಿತು ಕುಕ್ಕು ಕೂ ಅಂತ ಕೂಗ್ತಾ ಇತ್ತು. ಕೋಳಿ ಕೂಗಿದ್ದನ್ನು ಕೇಳಿದ ಜನ ಬೆಳಗಾಯಿತೆಂದು ಎದ್ದು ತಮ್ಮ ತಮ್ಮ ಕೆಲಸಗಳಲ್ಲಿ ತೊಡಗುತ್ತಿದ್ದರು. ಅಂದರೆ ಕೋಳಿ ಕೂಗಿದಾಗ ಬೆಳಗಾಗುತ್ತದೆ ಅನ್ನೋದು ನಮ್ಮೆಲ್ಲರ ನಂಬಿಕೆಯಾಗಿದೆ. ಬೆಳಗಿನ ಜಾವ ಕೋಳಿ ಕೂಗುವುದನ್ನು ನಾವು ಕೇಳ್ತೀವಿ. ಹಾಗೆ ಜನ ಏನು ಮಾಡ್ತಾರೆ? ಕೋಳಿ ಕೂಗುವುದನ್ನು ಕೇಳಿದಾಗ ಮುಂಜಾವು ಆಯಿತು ಅಥವಾ ಮುಂಜಾನೆ ಆಯಿತು ಅಂತ ತಿಳ್ಕೊಂಡು ಎದ್ದು ತಮ್ಮ ತಮ್ಮ ಕೆಲಸಗಳಲ್ಲಿ ಅವರು ನಿರತರಾಗ್ತಾ ಇದ್ದರು. ಅಂದರೆ ದನಗಳನ್ನು ಬಿಚ್ಚಿಕಟ್ಟೋದು, ತಮ್ಮ ಹೊಲಕ್ಕೆ ಹೋಗೋದು, ಹೀಗೆ ಹಲವಾರು ಮನೆಯನ್ನು ಸ್ವಚ್ಛ ಮಾಡೋದು, ಹೀಗೆ ಬಹಳಷ್ಟು ಕೆಲಸಗಳಿರ್ತಾವಲ್ಲ, ಅಂಥ ಕೆಲಸಗಳನ್ನು ಅವರು ಮಾಡಲಿಕ್ಕೆ ಶುರು ಮಾಡ್ತಾಯಿದ್ರು. ಹೀಗೆ ಒಂದು ದಿನ ಕಾಡಿನ ನರಿಯೊಂದು ಕೋಳಿಯನ್ನು ನೋಡ್ತು. ಹಾಗೆ ಆ ತೋಟಕ್ಕೆ ಬಂದಂಥ ಒಂದು ಕಾಡಿನಲ್ಲಿ ವಾಸಿಸುವಂಥ ನರಿ ಆ ಕೋಳಿಯನ್ನು ನೋಡ್ತು. ಮರದ ಮೇಲೆ ಕುಳಿತಿರುವಂಥ ಕೋಳಿಯನ್ನು ನೋಡಿ ಏನಾದರೂ ಮಾಡಿ ಉಪಾಯ ಮಾಡಿ ಆ ಕೋಳಿಯನ್ನು ತಿನ್ನಬೇಕು ಅಂತ ವಿಚಾರ ಮಾಡ್ತು, ನಿರ್ಧಾರ ಮಾಡ್ತು. ಅದಕ್ಕೆ ಒಂದು ಉಪಾಯ ಮಾಡ್ತು. ಉಪಾಯ ಅಂದ್ರೇನು? ಒಂದು ಪರಿಹಾರ. ಹೇಗಾದರೂ ಮಾಡಿ ಕೋಳಿಯನ್ನು ತನ್ನ ಬಳಿಗೆ ಕರೆಯೋದು, ಅದು ಬಳಿಗೆ ಬಂದ ಮೇಲೆ ಅಥವಾ ಹತ್ತಿರ ಬಂದ ಮೇಲೆ ಅದನ್ನು ಹಿಡಿದು ತಿನ್ನಬೇಕು ಅಂತ ಮಾಡ್ತು. ಅದಕ್ಕಾಗಿ ಏನು ಮಾಡ್ತಪ್ಪ ಅಂದರೆ, ಅದು ಒಂದು ದಿನ ಬೆಳಗ್ಗೆ ಬೆಳಗ್ಗೆನೆ ಆ ಕೋಳಿ ಇರುವಂಥ ಮರದ ಬಳಿ ಬಂದು ಕೋಳಿಗೆ ಹೇಳ್ತು, ಕೋಳಿಯನ್ನು, ನಿನ್ನ ಧ್ವನಿ ಬಹಳಷ್ಟು ಚೆನ್ನಾಗಿದೆ, ನಿನ್ನ ಧ್ವನಿ ಎಷ್ಟು ಚಂದ, ನಿನ್ನ ಧ್ವನಿ ಬಹಳಷ್ಟು ಇಂಪಾಗಿದೆ, ಬಹಳಷ್ಟು ಚೆನ್ನಾಗಿದೆ ಅಂತ ಹೇಳ್ತು. ಹಾಗೆಯೇ ನಿನ್ನ ಬಣ್ಣನೂ ಕೂಡ ಬಹಳ ಚೆನ್ನಾಗಿದೆ, ನಿನ್ನ ಬಣ್ಣ ಎಷ್ಟು ಚಂದ, ನಿನ್ನ ಮೈ ಮೇಲಿರುವಂಥ ಬಣ್ಣನೂ ಕೂಡ ಬಹಳಷ್ಟು ಸುಂದರವಾಗಿದೆ ಅಂತ ಹೇಳ್ತು. ಹಾಗೆ ನೀನು ಬಹಳ ಸುಂದರವಾಗಿದ್ದೀಯೇ, ನೀನು ನೋಡಲು ಎಲ್ಲರಿಗಿಂತನೂ ಸುಂದರವಾಗಿ ಕಾಣ್ತೀಯಾ ಅಂತ ನರಿ ಕೋಳಿಗೆ ಹೇಳ್ತು. ಹಾಗೆ ಹೇಳಿ ಅದ ಕೋಳಿಯನ್ನು ತನ್ನ ಹತ್ತಿರಕ್ಕೆ ಬರುವ ಹಾಗೆ ಮಾಡಬೇಕು ಅನ್ನೋದು ಅದರ ಉಪಾಯ. ನೀನು ಕೆಳಗೆ ಇಳಿದು ಬಂದರೆ ನಾವಿಬ್ಬರೂ ಸೇರಿ ಆಟವಾಡಬಹುದು ಎಂದು ಹೇಳಿತು. ಇದು ನರಿಯ ಉಪಾಯ. ಆ ಕೋಳಿಗೆಯನ್ನು ಹೊಗಳಿ ಅದು ಬಹಳ ಚೆನ್ನಾಗಿದೆ ಅಂತ ಹೇಳಿ ಅದನ್ನು ಸದ್ಯ ಹತ್ತಿರಕ್ಕೆ ಕರೆಯುವುದು ಅದರ ಉಪಾಯ ಆಗಿತ್ತು. ಇನ್ನು ಇದರ ಮುಂದಿನ ಭಾಗವನ್ನು ಸೋಮವಾರದ ತರಗತಿಯಲ್ಲಿ ನೋಡೋಣ. ಧನ್ಯವಾದಗಳು.